ಪದವಿ ಕಾಲೇಜು ವಿದ್ಯಾರ್ಥಿಗಳಿಗೆ ವರನಟ ಡಾ ರಾಜಕುಮಾರ್ ಜೀವನ ದರ್ಶನ ಪುಸ್ತಕ ವಿತರಣೆ. ವರನಟ ಡಾ ರಾಜಕುಮಾರ್ ಅವರ ಆದರ್ಶ ಹಾಗೂ ಕನ್ನಡ ಪ್ರೇಮವನ್ನು ವಿದ್ಯಾರ್ಥಿಗಳಿಗೆ ಪರಿಚಯ ಮಾಡಿಸುವ ಉದ್ದೇಶದಿಂದ ಡಾ ರಾಜಕುಮಾರ್ ಸಮಗ್ರ ಜೀವನ ದರ್ಶನ 10 ಸಂಚಿಕೆಗಳ ಪುಸ್ತಕವನ್ನು ಪದವಿ ವಿದ್ಯಾರ್ಥಿಗಳಿಗೆ ವಿತರಿಸಲಾಯಿತು. 70ನೇ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಕನ್ನಡ ಮೈತ್ರಿ ಟ್ರಸ್ಟ್ ಆಯೋಜಿಸಿದ ಕಾಲೇಜಿನೆಡೆಗೆ ಡಾ ರಾಜಕುಮಾರ್ ಕನ್ನಡ ಅಸ್ಮಿತೆ ಕಾರ್ಯಕ್ರಮದಡಿಯಲ್ಲಿ ಪುಲಕೇಶಿ ನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ರಾಬರ್ಟ್ ಸನ್ ರಸ್ತೆಯ ಕ್ಲಿವ್ ಲ್ಯಾಂಡ್ ಟೌನ್ನ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಡಾ ರಾಜಕುಮಾರ್ ಸಮಗ್ರ ಜೀವನ ದರ್ಶನ ಪುಸ್ತಕವನ್ನು ಕಾಂಗ್ರೆಸ್ ಮುಖಂಡರು ಹಾಗೂ ಸಮಾಜ ಸೇವಕರಾದ ಎ.ಸಿ. ಹರಿಪ್ರಸಾದ್ ವಿತರಿಸಿದರು. ಪುಸ್ತಕ ವಿತರಿಸಿ ಮಾತನಾಡಿದ ಎ.ಸಿ. ಹರಿಪ್ರಸಾದ್, ವಿದ್ಯಾರ್ಥಿಗಳು ವರನಟ ಡಾ ರಾಜಕುಮಾರ್ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಉತ್ತಮ ನಾಗರಿಕರಾಗಿ ಬೆಳೆಯುವ ಮೂಲಕ ಆರೋಗ್ಯಕರ ಸಮಾಜ ನಿರ್ಮಾಣಕ್ಕೆ ಕಾರಣರಾಗಬೇಕು ಎಂದರು. ಪುಲಕೇಶಿನಗರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ತು ಗೌರವಾಧ್ಯಕ್ಷ ಶ್ರೀಧರ್ ರಾಮಯ್ಯ ಮಾತನಾಡಿ, ವರನಟ ಡಾ ರಾಜಕುಮಾರ್ ಕನ್ನಡ ಭಾಷೆಯ ಬೆಳವಣಿಗೆಗೆ ನೀಡಿದ ಕೊಡುಗೆಯನ್ನು ಶ್ಲಾಘಿಸಿದರು. ಪುಲಕೇಶಿ ನಗರ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಹಮ್ಮದ್ ಮುನಾಫ್, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಸೋಮಶೇಖರ್ ಪಿಎಚ್, ಸಹಾಯಕ ಪೊಲೀಸ್ ಆಯುಕ್ತರಾದ ಸಿಆರ್ ಗೀತಾ, ಪುಲಕೇಶಿನಗರ ಠಾಣೆ ಇನ್ಸ್ಪೆಕ್ಟರ್ ಗೋವಿಂದರಾಜ್, ಆಶಾ ಕಿರಣ ಕಲಾ ಸಂಘದ ಅಧ್ಯಕ್ಷ ಬಿಎಚ್ ಚೆನ್ನೇಗೌಡ ಹಾಗೂ ಕನ್ನಡ ಮೈತ್ರಿ ಟ್ರಸ್ಟ್ ಅಧ್ಯಕ್ಷ ಎಸ್ ರವಿಶಂಕರ್ ಹಾಜರಿದ್ದರು.
ನಾನು ಆಗ್ಲೇ ಯೋಚನೆ ಮಾಡ್ತಾ ಇದ್ದೆ, ನಮ್ದು ಫಂಕ್ಷನ್ ಬಗ್ಗೆ ಮಾತ್ರ ನನ್ಗೆ ಗೊತ್ತಿತ್ತು, ಕ್ಯಾಪಿಂಗ್ ಸೆರೆಮನಿ. ಈ ರಾಜ್ಯೋತ್ಸವದ ಬಗ್ಗೆ ನನಗೆ ಐಡಿಯಾ ಇರಲಿಲ್ಲ. ಕನ್ನಡ ರಾಜ್ಯೋತ್ಸವದ ಬಗ್ಗೆ ಬಂದ ನಂತರ ಗೊತ್ತಾಯ್ತು. ಆಗ ಯೋಚನೆ ಮಾಡ್ತಾ ಇದ್ದೆ, ಕ್ಯಾಪಿಂಗ್ ಸೆರೆಮನಿಗೆ ಕನ್ನಡದಲ್ಲಿ ಏನಂತ ಕರಿಬೇಕು? ಈ ನವೆಂಬರ್ ಮಾಸ ಕನ್ನಡದಲ್ಲಿ ಕರಿಬೇಕು ಅಂದ್ರೆ ಟೋಪಿ ಹಾಕೋ ಸೆರೆಮನಿ ಅಂತ ಆಗ್ಬಿಡುತ್ತೆ. ಸೊ ಟೋಪಿ ಹಾಕೋರು ಖುಷಿಯಾಗಿದ್ದಾರೆ, ಟೋಪಿ ಹಾಕ್ಸ್ಕೊಂಡವರು ಖುಷಿಯಾಗಿದ್ದಾರೆ. ಫಸ್ಟ್ ಫಂಕ್ಷನ್ಸ್ ಅನ್ಸುತ್ತೆ, ಎಲ್ಲ ಖುಷಿಯಾಗಿ ಟೋಪಿ ಹಾಕೋತಾ ಇರೋದು. ಬಟ್ ಟೋಪಿ ಹಾಕೊಂಡಿದ್ ಮಾತ್ರಕ್ಕೆ ನಿಮ್ದೆಲ್ಲ ಜವಾಬ್ದಾರಿ ಮುಗೀತು ಅನ್ಕೋಬಾರ್ದು. We always speak about the fundamental rights, we also speak about the fundamental duties. ಈಗ ನಿಮ್ಗೆ ಟೋಪಿ ಹಾಕಿರೋದು ಯಾಕೆ ಅಂದ್ರೆ, ಈ ಕ್ಯಾಪ್ ಹಾಕಿರೋದು ಬೇರೆ ಯಾರು ಯಾರಿಗೂ ಟೋಪಿ ಹಾಕ್ದಂಗೆ ನೋಡ್ಕೋಬೇಕು ಅಂತ, police ಅಂತ. ಇವಾಗ ಮಿನಿ ಪೊಲೀಸ್. ಈಗ ಈ ಸ್ಟೂಡೆಂಟ್ಸ್ ಯಾರು, please join others also. ಬೇರೆ ಯಾರಿದ್ದೀರಾ ಅವರು ಸಹ ಪೊಲೀಸ್ ಮಾರ್ಷಲ್ಸ್ ಆಗ್ಬೇಕು. The percentage of police ಪಾಪ್ಯುಲೇಷನ್ಗೆ ನಾವು ಕಂಪೇರ್ ಮಾಡಿದಾಗ ತುಂಬಾ ಕಡಿಮೆ ಇದೆ.
ತುಂಬಾ ಕಡಿಮೆ ಇದೀವಿ ನಾವು. So we need external support, NCC, NSS, ನಮ್ಮ ಟ್ರಾಫಿಕ್ ವಾರ್ಡನ್ಸ್ ಅಂತ ಇದ್ದಾರೆ, ಅದೇ ತರ ಪೊಲೀಸ್ ಮಾರ್ಷಲ್ಸ್ ಅಂತ. It's a new concept.
ಅವರು ಇದಕ್ಕೆ ಮೇನ್ ಚೀಫ್ ಗೆಸ್ಟು. ಆಮೇಲೆ ನಮ್ಮ ಟ್ರಸ್ಟ್, ಕನ್ನಡ ಮೈತ್ರಿ ಟ್ರಸ್ಟ್ನವರು ಕಾಲೇಜು ವಿದ್ಯಾರ್ಥಿಗಳಿಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಜೀವನ ಸಾಧನೆಯನ್ನು ಬಿಂಬಿಸಿ ಒಂದು 10 ಸಂಚಾಲಕರನ್ನು ಪುಸ್ತಕಗಳನ್ನು ವಿತರಣೆ ನನ್ನ ಪುಲಕೇಶಿ ನಗರ ಕ್ಷೇತ್ರದ ಎಲ್ಲ ವಿಧಾನಸಭಾ ಪದವಿ ಪೂರ್ವ ಕಾಲೇಜಿನಲ್ಲಿ ಏರ್ಪಡಿಸಲಾಗಿದೆ. ಈ ಪ್ರೋಗ್ರಾಮ್ನಲ್ಲಿ ನಮ್ಮ ACP ಸಾಹೇಬ್ರು, ನಮ್ಮ ಸರ್ಕಲ್ಲು, ನಮ್ಮ ಎಲ್ಲ ಸ್ನೇಹಿತರು, ಎಲ್ಲ ಸ್ಕೂಲ್ ವಿದ್ಯಾರ್ಥಿನಿಯರೆಲ್ಲ ಸೇರಿ ಒಂದು ಒಳ್ಳೆ ರಾಜ್ಕುಮಾರ್ ಅವರ ಬಗ್ಗೆ ಈ ಸ್ಕೂಲ್ನಲ್ಲಿ ಒಂದು ಕ್ಲಾಸ್ ಇದನ್ನು ತಗೊಳ್ತಾ ಇದ್ದಾರೆ ಸ್ಟೂಡೆಂಟ್ಸ್ಗಳಿಗೆ, ಒಂದು ಡಿಗ್ರಿ ಸ್ಟೂಡೆಂಟ್ಸ್ಗೆ. ಇದನ್ನ ಒಳ್ಳೇದಾಗ ಒಳ್ಳೆ ಇದು ಒಂದು ಒಳ್ಳೆ ಇದು ಅಂತ ಈ ಪುಸ್ತಕ ರಿಲೀಸ್ ಮಾಡಿ ಪುಸ್ತಕದಲ್ಲಿ ಅವ್ರಿಗೊಂದು class.
Okay sir, thank you.
Thank you.
ಮತ್ತು ಇಲ್ಲಿ ಜಂಟಿ ಕಾರ್ಯಕ್ರಮ ಅನ್ಕೊಂಡಿದ್ರು ನಮ್ಮ ಕಾಲೇಜಲ್ಲಿ. ಒಂದು ಮಾರ್ಷಲ್, ನಮ್ಮ ಸ್ಟೂಡೆಂಟ್ ಮಾರ್ಷಲ್ಗೆ ಕ್ಯಾಪಿಂಗ್ ಸೆರೆಮನಿ ಒಂದು, ಇನ್ನೊಂದು ರಾಜ್ಕುಮಾರ್ ಸಮಗ್ರ ಜೀವನದ ಪುಸ್ತಕಗಳನ್ನ ಬಿಡುಗಡೆ ಮಾಡಿದ್ದಾರೆ. ಎರಡನ್ನೂ ಸಮಾಜಮುಖಿ ಮತ್ತು ಸದುದ್ದೇಶದ ಕಾರ್ಯಕ್ರಮಗಳು. ಇಂಥ ಕಾರ್ಯಕ್ರಮಗಳು ಈ ರಾಜ್ಯಕ್ಕೆ ಇದೊಂದು ಮಾದರಿ ಕಾರ್ಯಕ್ರಮ. ಇದನ್ನ ಕರ್ನಾಟಕ ರಾಜ್ಯದಂತ ಮಾಡಿದ್ರೂ ಚೆನ್ನಾಗಿರುತ್ತೆ. ಮತ್ತೆ ಈ ಕಾರ್ಯಕ್ರಮ ಇಲ್ಲಿ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡೋದಕ್ಕೆ ಇದರಿಂದ ನಮ್ಮ ಪೊಲೀಸ್ ಇಲಾಖೆಗೂ ಬಹಳ ಉಪಯುಕ್ತ ಆಗಿರ್ತದೆ. ಅದೇ ರೀತಿ ಕೆಲವರು ಇವರು ಅದು ಸ್ಪಾನ್ಸರ್ ಮಾಡಿದ್ದಾರೆ ರಾಜ್ಕುಮಾರ್ ಪುಸ್ತಕಕ್ಕೆ, ಅವ್ರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತೇನೆ. ಇಂಥ ಪುಸ್ತಕಗಳನ್ನ ಓದ್ತಾ ಇದ್ರೆ ಕನ್ನಡ ಅಸ್ಮಿತೆ ಬೆಳೆಯುತ್ತೆ. ಕನ್ನಡದ ಸಾರಸ್ವತ ಲೋಕನು ಬಹಳ ಒಂದು ಅಭಿವೃದ್ಧಿ ಕಡೆ ಹೋಗ್ತದೆ. ಇವತ್ತೇನು ಕನ್ನಡದಲ್ಲಿ ಕನ್ನಡ ಮಾತಾಡೋದಕ್ಕೆ ಹಿಂಜರಿಕೆ ಆಗ್ತಾ ಇದೆ ಕನ್ನಡದ ಬೆಂಗಳೂರಲ್ಲಿ, ಇಂಥ ಕಾರ್ಯಕ್ರಮಗಳಿಂದ ಬಹಳ ಉಪಯುಕ್ತ ಆಗ್ತದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
Thank you sir, ಧನ್ಯವಾದ.